ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ ಅವರು ದಿನಾಂಕ ಹದಿಮೂರು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಸೂಲದಹಳ್ಳಿ ಗ್ರಾಮದ ಹಿರಿಯ ಮುಖಂಡರಾದ ಪಾತರ ಸಿದ್ದಪ್ಪನವರ ಸಂಬಂಧಿಯಾದ ಮಾಜಿ ತಾಲೂಕಾ ಪಂಚಾಯಿತಿ ಸದಸ್ಯರು ದಿವಂಗತ ಹಾಲಸ್ವಾಮಿನವರು, ಪಾಲಯ್ಯನ ಕೋಟೆ ಗ್ರಾಮದ ಮುಖಂಡರಾದ ಕಲ್ಲೇಶ್ ಅವರ ತಾಯಿಯಾದ ದಿವಂಗತ ಶ್ರೀಮತಿ ಶರಣಮ್ಮನವರು, ಇದೇ ಗ್ರಾಮದ ಬಾಣಂತಿಯಾದ ದಿವಂಗತ ಶ್ರೀಮತಿ ಪವಿತ್ರ ಗಂಡ ದುರ್ಗಪ್ಪನವರು ನಿಧನರಾದ ಹಿನ್ನೆಲೆಯಲ್ಲಿ ದುಃಖದಲ್ಲಿ ಇರುವ ಕುಟುಂಬಗಳನ್ನು ಸ್ಥಳೀಯ ಮುಖಂಡರೊಂದಿಗೆ ಶಾಸಕರು ಭೇಟಿ ಮಾಡಿ ಸಾಂತ್ವನವನ್ನು ಹೇಳಿ ಆತ್ಮಸ್ಥೈರ್ಯ ತುಂಬಿದರು. ಒಂದು ತಿಂಗಳ ಹಿಂದೆಯೇ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನರಾದ ಬಾಣಂತಿಯವರ ದಾಖಲೆಗಳನ್ನು ಶಾಸಕರು ಸಂಗ್ರಹಿಸಿಕೊಂಡರು. ಚಿಗಟೇರಿ ಗ್ರಾಮದಲ್ಲಿ ನನ್ನ ತಾಯಿ ತವರು ಮನೆಯಲ್ಲಿ ಇರುವ ಒಂದು ತಿಂಗಳ ಮಗುವಿನ ಆರೈಕೆ ವಿಚಾರಿಸಿ ಕುಟುಂಬಕ್ಕೆ ವೈಯಕ್ತಿಕವಾಗಿ ಧನ ಸಹಾಯ ಮಾಡಿ ಪರಿಹಾರವನ್ನು ಒದಗಿಸಿಕೊಡುವುದಾಗಿ ತಿಳಿಸಿದರು. ಈ ವೇಳೆ ಸ್ಥಳೀಯ ಜನಪ್ರತಿನಿಧಿಗಳು, ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.